ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಜೀವ, Rachana, ಕ್ರಿ Bala, Krishna ಮತ್ತು ಎಲ್ಲರೂ ಮನೆ ಒಳಗೆ ಬಂದಮೇಲೆ ಫಸ್ಟು ಜಗದೀಶ್ ಚಂದ್ರ ಫೋಟೋ ಹತ್ರ ಬರ್ತಾರೆ. ಅಪ್ಪನ ಫೋಟೋದ ಮುಂದೆ ಬಂದು ನಿಂತ್ಕೊಂಡು ಫೋಟೋಗೆ ಹೂವು ಹಾಕಿ ಜೀವ ಕೇಳ್ಕೊತಾನೆ, ಒಂದು ಸಲ ನೀವು ನನ್ನ ಅಮ್ಮಂಗೆ ತೊಂದರೆ ಇದೆ ಬಾ ನಿನ್ನ ಮನೆಗೆ ಅಂತ ಕರೆದಿದ್ರೆ ನಾನು ಓಡೋಡಿ ಬರ್ತಾಯಿದ್ದೆ. ನೀವು ಒಂದು ಸಲ ಅಮ್ಮಂಗೆ ತೊಂದರೆ ಇದೆ ಅಂತ ಹೇಳಿಲ್ಲ, ಬರೀ ನಂಗೆ ಸಮಸ್ಯೆ ಇದೆ ಬಾ ಅಂತ ಹೇಳ್ತಿದ್ರೆ ಹೊರತು ಇದನ್ನು ನೀವು ಕಾರಣ ಕೊಟ್ಟಿರಲಿಲ್ಲ. ಕಾರಣ ಕೊಟ್ಟಿದ್ದೇ ಆಗಿದ್ದರೆ ನಾನು ನಿಜವಾಗ್ಲೂ ಅವತ್ತೇ ನೀನು ಹೇಳಿದ ತಕ್ಷಣ ನಾನು ಮನೆಗೆ ಬರ್ತಾಯಿದ್ದೆ ಅಪ್ಪ. ನೀವು ಹೇಳಿ ಹೇಳಬೇಕಿತ್ತು, ನೀವು ಹೇಳ್ದಲ್ಲೇ ತಪ್ಪು ಮಾಡಿಬಿಟ್ರಿ ಅಂತ ಅಪ್ಪನ ಹತ್ರ ಮಾತಾಡಿಕೊಂಡು ಕೈ ಮುಗಿದು ಅಪ್ಪನ ಹತ್ರ ಬೇಡ್ಕೋತಾನೆ. ಅಲ್ಲಿ Krishna ಬಂದು ಹೂವು ಹಾಕಿ Krishna ತಾತಂಗೆ ಫೋ ಫೋಟೋ ಹತ್ರ ಹಾಕಿ, ಮೀಸೆ ತಾತ ನೀವೇ ನನ್ನ ಒರಿಜಿನಲ್ ತಾತ ಅಂತ ನಂಗೆ ಗೊತ್ತಿರಲಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಸಾರಿ ಅಂತ ಕೇಳ್ತಾಳೆ. ಆಗ Rachana ಬಂದು ಬಾ Krishna ಹಿಂದಕ್ಕೆ ಅಂತ ಕರ್ಕೊಂಡು ಹೋಗ್ತಾಳೆ. Bala ಬಂದು ಫೋಟೋಗೆ ಹೂವು ಹಾಕಿ, ಅಂಕಲ್ ನೀವೆಲ್ಲ ನಿಮ್ಗೆ ಒಳ್ಳೇದಾಗಲಿ, ನಿಮ್ಗೆ ಸ್ವರ್ಗ ಸೇರ್ಕೋಬೇಕು ಅಂಕಲ್ ಅಂತ ಹೇಳ್ತಾನೆ. ಅಷ್ಟರಲ್ಲಿ Rachana ಬಂದು ಹೂವು ಹಾಕಿ, ಮಾವ ನೀವು ಕೊಟ್ಟಿದ್ದ ನನ್ನ ನನಗೆ ಎರಡು ಎರಡು ಜವಾಬ್ದಾರಿ ಕೊಟ್ಟಿದ್ದೀರಾ. ಒಂದು ಜವಾಬ್ದಾರಿ ಜೀವನ ಮನೆಗೆ ಕರ್ಕೊಂಬರೋದು, ನಾನು ಅದನ್ನು ಕರ್ಕೊಂಬಂದಿದ್ದೀನಿ. ಎರಡನೇದು ಜೀವನ ಮತ್ತು ಅವರಮ್ಮನ ಒಂದು ಮಾಡೋದು. ನಿಮ್ಮ ಆಸೆನ ನಾನು ಪೂರೈಸ್ತೀನಿ, ನಾ ಅವರ ಇಬ್ಬರನ್ನು ಒಂದು ಮಾಡೇ ಮಾಡ್ತೀನಿ ಮಾವ ಅಂತ ಹೇಳಿ Rachana ಅವ್ರ ಮಾವನ ಫೋಟೋ ಮುಂದೆ ಬೇಡ್ಕೋತಾಳೆ. ಅಲ್ಲಿ Kapil ಮತ್ತು Raana ಇಬ್ಬರು ಮಾತಾಡ್ತಿರ್ತಾರೆ. ಈಗ ಅವ್ನು ಮನೆಯೊಳಗೆ ಬರ್ತಿದ್ದಾನೆ, ಬಾ ನಾವು ನಮ್ಮ ಮನೆಯಿಂದ ಹೊರಗೆ ಹಾಕೋಣ ಅಂತ Kapil ಹೇಳಿದಾಗ Raana ಹೇಳ್ತಾನೆ, ಇಲ್ಲ Kapil ತಪ್ಪು, ಈ ಕೆಸರಲ್ಲಿ ಹೇಗೆ ನಮ್ಮ ಕಮಲ ಅರಳುತ್ತೋ ಹಂಗೇನೆ ಕೆಸರಿನ ನೀರಲ್ಲಿ ಕಮಲ ಅರಳುತ್ತಲ್ಲ, ಹಿಂಗೇನೆ ನೀವು ಅವ್ನು ಕೆಸರಾಗಿರ್ಬೇಕಾದ್ರೆ ನಮ್ಮ ಕಮಲನ ಅರಳಿಸ್ಕೋಬೇಕು, ಅವ್ನು ಬಂದಿರೋದು ಒಳ್ಳೇದೇ ಆಯಿತು ಬಿಡು ಅಂತ ಹೇಳ್ತಾನೆ. ಆಮೇಲೆ ಇಲ್ಲಿ ಎಲ್ಲರೂ ಹೊಲಕ್ಕೆ ಬಂದು ಬಂದಾಗ ಜೀವ Rachana ಕೇಳ್ತಾನೆ, ನಮ್ಮ ಮನೆ ಪರಿಚಯ ಎಲ್ಲ ಆಯಿತು, ಇನ್ನೊಂದು ಸಲ ಪರಿಚಯ ಮಾಡಿಕೊಡ್ಬೇಕಾ ಅಂದಾಗ Rachana ಹೇಳ್ತಾರೆ, ಇವ್ರು ಈಶ್ವರ್ ಚಂದ್ರ ಅವ್ರ ಹೆಂಡತಿ, ಅವ್ರ ಹೆಣ್ ಅತ್ತೆ, ಮತ್ತು ಇವರು ಕನಕಾಂಬರಿ, ಇವರು ಅವ್ರ ಮಗಳು Devi ಅಂತ ಹೇಳ್ತಾಳೆ. ಹಾಗೆ ಅತ್ತೆ ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತ ಕೇಳಿದಾಗ, ಹೌದು ಅಮ್ಮ ಎಲ್ಲಿ, ಅಮ್ಮ ಅಮ್ಮ ಅಮ್ಮಂಗೆ ಅಮ್ಮ ಮಾತಾಡ್ಸ್ಕೊಂಬರೋಣ, ಅಮ್ಮ ಎಲ್ಲಿ ಕಾಣ್ತಿಲ್ಲ ಅಂತ ಜೀವ ಕೇಳಿದಾಗ Devi ಹೇಳ್ತಾಳೆ, ಇಲ್ಲ ಅಮ್ಮ ದೊಡ್ಡಮ್ಮಂಗೆ ಸ್ವಲ್ಪ ಹುಷಾರಿಲ್ಲ ಅಂತ ನಿಮ್ಗೆ ಹೇಳಿದ್ನಲ್ಲ ಅಂತ ಹೇಳ್ತಾಳೆ. ಏನಾಯಿತು ಅಮ್ಮಂಗೆ, ಎಲ್ಲಿದ್ದಾರೆ, ನಾನು ಈಗಲೇ ನೋಡಬೇಕು ಅಂತ ಹೇಳ್ತಾನೆ. ಅಣ್ಣ ಸ್ವಲ್ಪ ಸಮಾಧಾನ, ನೀನು ಹೋದಾಗಿಂದ ಇನ್ನೂ ದೊಡ್ಡಮ್ಮನ ಮನಸ್ಸು ಸರಿ ಹೋಗಿಲ್ಲ, ಅವ್ರಿಗೆ ನಿಂಗೆ ನಿಂಗೆ ಗೊತ್ತಲ್ಲ ಕಾರಣ ಏನಕ್ಕೆ ಅಂತ, ದಯವಿಟ್ಟು ನೀನು ಫೋರ್ಸ್ ಮಾಡಬೇಡ ಅಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಇಲ್ಲ ನೀವೇನೋ ಮುಚ್ಚಿರ್ತಾ ಇದ್ದೀರಾ, ಅಮ್ಮ ಹಂಗೆಲ್ಲ ಬರಲ್ಲ, ಅವ್ರು ಆರಾಮಾಗಿರ್ತಿದ್ರಲ್ಲ ಅಂತ ಅಂದಾಗ, ಇಲ್ಲ ನಾನು ಅವ್ರಿಗೆ ಅಮ್ಮ ಹೇಳಿದರು ನನ್ನ ಮನೆ ಬಿಟ್ಟು ಹೋಗೋ ಕಾರಣ ಅಮ್ಮ ಮನೆ ಬಿಟ್ಟು ಹೋಗುವಂತಿದ್ದಕ್ಕೆ ನಾನು ಹೋದೆ ಅನ್ನೋ ಕಾರಣ ಅಣ್ಣ ಹೇಳ್ತಾನೆ. ಅದಕ್ಕೆ Devi ಹೇಳ್ತಾಳೆ, ಇಲ್ಲ ದೊಡ್ಡಮ್ಮನೇ ಅವನ್ನ ಕರಿ ಅಂತ ಹೇಳಿದ್ದಕ್ಕೆ ನಾನು ನಿಮ್ಮ ಮನೆಗೆ ಬಂದು ಬಾ ಅಣ್ಣ ಅಂತ ಕರೆದಿದ್ದು ಅಂತ Devi ಹೇಳ್ತಾಳೆ. ಅದನ್ನು ಕೇಳಿದ ರಚನೆಗೆ ಶಾಕ್ ಆಗುತ್ತೆ, ಖುಷಿನೂ ಆಗುತ್ತೆ. ಇಲ್ಲಿ ಅವ್ರ ಅಮ್ಮ ಒಬ್ಬಳೊಬ್ಬಳೆ ಮಾತಾಡ್ಕೊಂಡು ರೂಮಲ್ಲಿ ಇರ್ತಾಳೆ. ಅವ್ನು ಬಂದ್ಬಿಟ್ಟ, ಅವ್ನು ಬಂದರೆ ನನ್ನ ಮನೆ ಸರ್ವಸ್ವನೇ ಹಾಳು ಮಾಡಿಬಿಡ್ತಾನೆ, ನೀವು ಯಾಕ್ರಿ ಅವ್ರ ಗಂಡನ ಫೋಟೋನ ನೋಡಿಕೊಂಡು ನೀವು ಯಾಕ್ರಿ ಹಿಂಗೆ ಮಾಡಿದ್ರಿ, ಇಡೀ ಆಸ್ತಿನ ಅವನ ಹೆಸ್ರಿಗೆ ಯಾಕ್ರಿ ಬರೆದ್ರಿ, ಇದರಲ್ಲಿ ಏನಾದರೂ ನನ್ನ ಮಗ ರಾಣಂಗೆ ಏನಾದ್ರು ಮೋಸ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ನಾನು ನಿಮ್ಮನ್ನ ಕ್ಷಮಿಸೋದೇ ಇಲ್ಲ ಯಾವತ್ತಿಗೂ, ನಮ್ಮ ನಿಮ್ಗೆ ಯಾಕ್ರಿ ಇಂಥ ಬುದ್ಧಿ ಬಂತು, ಎಲ್ಲಿ ನೀವು ವಿಲ್ ಓದಬೇಕು, ವಿಲ್ನ ಮಾಡಬೇಕು ಅಂತಂದರೆ ಅವನಿಗೆ ಮನೆಗೆ ಬರಬೇಕು ಅಂತ ಯಾಕ್ರಿ ಕಂಡೀಷನ್ ಹಾಕಿದ್ರಿ, ನೀವು ಮಾಡಿದ್ದು ಸರಿಯಲ್ಲ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನನ್ನ ಮಗಂಗೆ ಏನಾದ್ರು ಮೋಸ ಆದರೆ ನಾನು ಸುಮ್ಮನೆ ಇರಲ್ಲ ಅಂತ ಅವಳು ಅವಳಾಗ ಅವಳು ಮಾತಾಡ್ಕೋತಿರ್ತಾಳೆ. ಇಲ್ಲಿ ಜೀವ ಇಲ್ಲ, ಅಕ್ಕಂಗೆ ಮನಸ್ಸು ಸರಿ ಇಲ್ಲ, ನಿನಗೆ ಗೊತ್ತಲ್ಲ, ನೀನು ಹೋದಾಗ ನೀನು ಹೋಗಿದ್ದ ಕಾರಣಕ್ಕೋಸ್ಕರ ಅಕ್ಕ ಹಿಂಗಾಗಿದ್ದಾರೆ, ದಯವಿಟ್ಟು ಅಕ್ಕನ ಸ್ವಲ್ಪ ಬಿಟ್ಬಿಡು, ಹಾಗಾಗಿ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತ ಹೇಳ್ತಾರೆ. ಟ್ರೀಟ್ಮೆಂಟ್ ಕೊಡೋವಂಥದ್ದು ಏನಾಗಿದೆ ಅಮ್ಮಂಗೆ ಅಂತ ಕೇಳ್ತಾನೆ. ಅದಕ್ಕೆ ಎಲ್ಲರೂ ಮನೆಯವರೆಲ್ಲರೂ ಟ್ರೀಟ್ಮೆಂಟ್ ಕೊಡ್ತಾಯಿದ್ದಾರೆ ಅಷ್ಟೇ, ಅವ್ರು ಹುಷಾರಾಗ್ತಾರೆ ಬೇಗ ಅಂತ ಜೀವಂಗೆ ಹೇಳ್ತಾರೆ. ಸರಿ ಬನ್ನಿ, ನಿಮ್ಮ ಮನೇಲಿ Raana ನನ್ನ ತಮ್ಮ ಇದ್ದಾನೆ, ನಾನು ಅವನ್ನ ನಿಮಗೆ ಪರಿಚಯ ಮಾಡ್ತೀನಿ Rachana ಅಂತ ಕರೀತಾನೆ. ಆಗ Krishna ಗೆ ಹೇಳ್ತಾಳೆ, Krishna ದೇವಿನ ಕರೆದು Krishna ಇಲ್ಲೇ ಇರು, ಅಮ್ಮ ಅಪ್ಪ ಒಬ್ಬರು ಹೋಗಿ ಅಲ್ಲಿಗೆ ಹೋಗಿ ಬರ್ತಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ Devi Krishna Krishna ನ ಅಲ್ಲಿ ಕಳ್ಸೋದಕ್ಕೆ ಒಪ್ಪಲ್ಲ, ಯಾಕೆಂದರೆ ಅವ್ನು ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಜೀವಂಗೆ ಸನ್ನೆ ಮಾಡಿ ಹೇಳ್ತಾಳೆ. ಆವಾಗ ಜೀವಂಗೆ ಅರ್ಥ ಆಗುತ್ತೆ. ಜೀವ Krishna ಗೆ ಹೇಳ್ಬಿಟ್ಟು ರಾಣನ ರೂಮ್ಗೆ ಹೋಗ್ತಾರೆ. ರಾಣನ ರೂಮ್ಗೆ ಹೋದಾಗ ಇದೇ ರಾಣನ ರೂಮ್ ಬನ್ನಿ ಅಂತ ಒಳಗೆ ಕರ್ಕೊಂಡು ಹೋಗ್ತಾನೆ. ರಾಣಾ ಅಂತ ಕರೆದಾಗ ರಾಣಂಗೆ ಕೋಪ ಸಿಟ್ಟು ಎಲ್ಲ ಒಟ್ಟಿಗೆ ಬರೋದ್ರೂ ಅದೇ ತೋರಿಸ್ಕೊಳ್ಳೋದಿಲ್ಲ. ಹಿಂದೆ ತಿರುಗಿ, ಓ ಬಂದ್ಯಾ, ಓ ಅವನ್ನ ನೋಡಿದ ತಕ್ಷಣ ಏನು ಹೇಳಬೇಕಂತ ಗೊತ್ತಾಗ್ದಲೆ Rachana ನೋಡಿದ ತಕ್ಷಣ Kapil ಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಅವಳು ಕಪಾಳಕ್ಕೆ ಹೊಡೆದಿದ್ದೆ ನೆನಪಾಗುತ್ತೆ. ಅವ್ನ ಕೈ ಕಪಾಳದ ಮೇಲೆ ಕೈ ಇಟ್ಕೊಂಡಾಗ Rachana ಅವನ್ನ ನೋಡಿ ರಚನಂಗೂ ಗೊತ್ತಾಗುತ್ತೆ, ಓ ನಾನು ಅವತ್ತು ಹೊಡೆದಿದ್ದು ಇವನಿಗೆ ಎಲ್ಲ, ಇವನು ಸರಿ ಇಲ್ಲ ಅಂತ ಅವನು ಅನ್ಕೋತಾಳೆ. ಹಾಗೆ Kapil ಅವ್ನಿಗೆ ಏನು ಏನಾರು ಮಾಡೋಕ್ಕೆ ಅಂತ ಮುಂದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ರಾಣಾ ಅವನ್ನ ತಡೆದು ನಿಲ್ಲಿಸ್ತಾನೆ. ರಾಣಾ ಹೇಳ್ತಾನೆ, ಬ್ರೋ ನೀನು ಬಂದ್ಯಾ ಬ್ರೋ, ಇನ್ನೇನು ಇನ್ನೇನು ಸಮಾಚಾರ ಬ್ರೋ ಅಂತ ಕೇಳ್ತಾನೆ. ಆಗ ಅವನ್ನ ಯಾಕೋ ಜೀವನ ಮಾತಾಡ್ಸೋ ರೀತಿ ನೋಡಿದ್ರೆ ವ್ಯಂಗ್ಯವಾಗಿದೆ ಅಂತ ಅನ್ಕೋತಾನೆ. ಹೋಗಿ ಜೀವನ ತಪ್ಕೋತಾನೆ. ಜೀವನ್ಗೆ ಒಂಥರ ಅನಿಸ್ತಾ ಇರುತ್ತೆ, ಇವನು ಯಾಕೆ ಹಿಂಗೆ ಹುಚ್ಚನ್ ಥರ ಆಡ್ತಾಯಿದ್ದಾನೆ ಅಂತ. ಆಗ ಅವ್ನು ಅವ್ನ ಜೀವನ ಮನಸ್ಸಿಗೆ ಬೇಜಾರಾಗೋಂಗೆ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನೇನು ಬಿಟ್ಟಿದ್ಯಾ ಅಂತ ತೊಗೊಂಡೋದಕ್ಕೆ ಬಂದಿದ್ಯಾ ಬ್ರೋ, ಎಲ್ಲನೂ ತೊಗೊಂಡೋದ್ಯಲ್ಲ, ಎಲ್ಲನೂ ನೀನು ನಿನಗೆ ನೀನೇ ಮಾಡ್ಕೊಂಡಿದ್ದಲ್ಲ, ಇನ್ನೇ ಇನ್ನೇನಕ್ಕೆ ಬಂದೆ, ಇನ್ನೇನು ಇನ್ನೇನು ತೊಗೊಳ್ಳೋದಿದೆ ಅಂತ ರಾಣಾ ವ್ಯಂಗ್ಯವಾಗಿ ಕೇಳ್ತಾನೆ. ಆದರೆ ಜೀವ ಒಂದು ಒಂದು ಚೂರು ಹಿಂತಿರುಗಿ ಮಾತಾಡೋದಿಲ್ಲ, ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಆಗ Rachana ಯೋಚನೆ ಮಾಡ್ತಾಳೆ, ಇವ್ರು ಯಾಕೆ ಈ ಥರ ಕೇಳ್ತಿದ್ದಾರೆ ಜೀವನ, ಅವ್ರ ಅಣ್ಣ ಅಂತಂದರೆ ಒಂಚೂರು ಮರ್ಯಾದೆ ಇಲ್ಲದೆ ಹೋದಾಗ ಮಾತಾಡ್ತಾರಲ್ಲ, ಏನು ಇವ್ರ ಮಾತಿನ ಉದ್ದೇಶ ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಂತ Rachana ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿ ಜೀವ ಅವನೇನಾದ್ರು ಮಾತಾಡಿದ್ರು ನಾನು ಸುಮ್ಮನೆ ಇರಬೇಕು ಅನ್ನೋ ಕಾರಣಕ್ಕೆ ಜೀವ ಸುಮ್ಮನೆ ಇರ್ತಾನೆ, ಏನೂ ಮಾತಾಡಲ್ಲ. ಆದರೆ ರಾಣಾ ತುಂಬ ಮಾತಾಡ್ತಿರ್ತಾನೆ. ಇನ್ನೇನು ಬ್ರೋ, ನಾವು ಏನು ಏನಾರು ಬಿಟ್ಟು ಹೋಗಿದ್ಯಾ ಅಂತ ಬಂದೆ ತೊಗೊಂಡೋಗೋಕ್ಕೆ, ಇನ್ನೇನಾದ್ರು ಉಳಿದಿದೆಯಾ ಅಂತ ಕೇಳ್ತಾನೆ. ಆಗ Rachana ಕೇಳ್ತಾ ರಚನೆಗೆ ಸಿಗರೇಟ್ ಸ್ಮೆಲ್ ಅಂದರೆ ಆಗೋದಿಲ್ಲ. ಆದರೆ ರಾಣಾ ಏನು ಮಾಡ್ತಾನೆ, ಆ ಸಿಗರೇಟ್ ಸೇದಿ ಸಿಗರೇಟ್ ಹೊಗೆನ Rachana ಮೇಲೆ ಬಿಡ್ತಾನೆ. ಆ Rachana ಮೇಲೆ ಬಿಟ್ಟಾಗ ಅವಳಿಗೆ ಕೆಮ್ಮು ಬರುತ್ತೆ. ಕೆಮ್ಮು ಬಂದಾಗ ಅವಳು ಅವಳು ಕೇಳಿ ರಾಣಾ ಮೇಡಮ್ ಮೇಡಮ್ ನಿಮಗೆ ಸ್ಮೋಕ್ ಅಂಡ್ ಸ್ಮೋಕ್ ಅಂದರೆ ಆಗಲ್ವಾ ಅಂತ ಅಂದಾಗ, ಇಲ್ಲ ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಹಾಗೆ ಇಷ್ಟ ಆಗಲ್ಲ ಅಂತ ಅಂದಿದ್ದಕ್ಕೆ ರಾಣಾ ಏನು ಮಾಡ್ತಾನೆ, ಸಿಗರೇಟ್ನ ಕೆಳಗೆ ಹಾಕಿ ಕಾಲಲ್ಲಿ ಒಸವಿ ಎಸಿತಾನೆ. ಅದೆಷ್ಟಿದೆ ಹೇಗಿರುತ್ತೆ ಅಂತಂದರೆ ಇವರಿಬ್ರಿಗೇನೆ ಏನೋ ಕಾಲಲ್ಲಿ ಹೊಸ್ದಂಗೆ ಆಗುತ್ತೆ. ಅದನ್ನ ನೋಡಿ Kapil ಖುಷಿ ಪಡ್ತಾ ಇರ್ತಾನೆ. ರಾಣಾ ಅವನಿಗೆ ಅನ್ಬಾರ್ದನ್ನ ಇನ್ ಹೇಳಬೇಕು, ಆದರೆ ಹೇಳ್ ಹೇಳ್ದಲೇ ಇರೋಂಥ ವಿಷಯನ ಇಂಡೈರೆಕ್ಟಾಗಿ ಅವನಿಗೆ ಚುಚ್ಚು ಮಾತಾಡೋಂಗೆ ಹೇಳ್ತಿರ್ತಾನೆ. ಆಗ ಜೀವ ಹೇಳ್ತಾನೆ, ನಾನು ರಾಣಾ ಇಬ್ಬರು ಒಂದೇ ಇಬ್ಬರು ಎರಡು ದೇಹ ಇರ್ಬೋದು, ಅದೇ ಒಂದೇ ಜೀವ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿ ರಾಣಂಗೆ ಶಾಕ್ ಆಗುತ್ತೆ. ಇಲ್ಲಿ ಎಲ್ಲರೂ ಮನೆಯವರಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ Devi Krishna ಕೇಳ್ತಾಳೆ, Krishna ನಿಂಗೆ ಮನೆ ಇಷ್ಟ ಆಯಿತಾ ಅಂತ. Krishna ಹೇಳ್ತಾಳೆ, ಮನೆ ಇಷ್ಟ ಆಯ್ತು, ಇದು ಮನೆ ಅಲ್ಲ, ಮನೆ ಇಷ್ಟ ಆಯಿತು, ಅದು ಇದು ಮನೆ ಅಲ್ಲ, ಇದು ಪ್ಯಾಲೇಸ್ ಥರ ಇದೆ ಅಂತ ಹೇಳ್ತಾಳೆ. ಓ, ನಂಗೆ ತುಂಬ ಖುಷಿ ಆಯಿತು, ತುಂಬ ಬ್ಯೂಟಿಫುಲ್ ಆಗಿದೆ ಅಂತ Krishna ಹೇಳ್ತಾಳೆ. ಹಾಗೆ ಎಲ್ಲರೂ ಅದನ್ನು ಕೇಳಿ ಖುಷಿಯಿಂದ ನಗ್ತಾ ಇರ್ತಾರೆ. ಆಗ Devi ಕೇಳ್ತಾ, ಆವಾಗ Bala ಹೇಳ್ತಾನೆ, ಮನೆ ಏನು ಸರ್, ಮನೆ ಚೆನ್ನಾಗೇ ಇದೆ ಅಂತ ಹೇಳಿದಾಗ, ನೀವ್ಯಾವ ಮನೇಲಿದ್ರಿ ಅಂತ ಈಶ್ವರ್ ಚಂದ್ರನ್ ನಿಂತು ಕೇಳ್ತಾಳೆ. ಅದಕ್ಕೆ ಅವನು ಈಶ್ವರ್ ಚಂದ್ರ ಹೇಳ್ತಾನೆ, ಯಾವ ಮನೇಲಿದ್ರೇನೋ ಹಂಚಿ ಗಂಜಿ ಕುಟ್ಕೊಂಡಿದ್ರು ಅಲ್ಲಿ ನೆಮ್ಮದಿ ಇದ್ರೇ ಅದು ಮನೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಇವ್ರಿಗೊಂಥರ ಆಗುತ್ತೆ. ಆಗ ಇದೇನಿದು Devi ಕೇಳ್ತಾಳೆ Krishna, ಇದೇನಿದು ನೀನು ಜೀವಣ್ಣನ ಬೇಬಿ ಅಂತ ಕರಿತಾನೆ, ಅವನು ನಿಂಗೆ ಬೇಬಿ ಅಂತ ಕರಿತಾನೆ, ಅವ್ನು ನಿನ್ನ ಬೇಬಿ ಅಂತ ಕರೆದಲ್ಲಿ ಅರ್ಥ ಇದೆ, ಯಾಕೆಂದರೆ ನೀನು ಚಿಕ್ಕ ಮಗು, ಆದರೆ ನೀನು ಯಾಕೆ ಅಪ್ಪನ ಬೇಬಿ ಅಂತ ಕರಿತೀಯ ಅಂತ ಕೇಳಿದಾಗ ಅದಕ್ಕೆ ಏನಾದ್ರು ರೀಸನ್ ಇದೆಯಾ ಅಂತ ಕೇಳಿದಾಗ, ಹೌದು ಅತ್ತೆ, ಅದಕ್ಕೆ ರೀಸನ್ ಇದೆ. ಏನಕ್ಕೆ ಅಂತಂದರೆ ನಾನು ಹುಟ್ಟಿದಾಗ ನಾನು ಅವ್ರ ಅಮ್ಮನ ಥರನೇ ಇದ್ನಂತೆ, ಅದಕ್ಕೆ ನಾ ಅಮ್ಮ ಅಮ್ಮಂಗೆ ಮಗ ಅಂದರೆ ಬೇಬಿ ಅಲ್ವ, ಅದಕ್ಕೆ ನಾನು ಅವನ್ನ ಬೇಬಿ ಅಂತ ಕರಿತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲಿ ಕನಕಾಂಬರಿ ಹೇಳ್ತಾಳೆ, ನಿನಗೆ ಬಂದಿರೋರ್ಗೊಂದು ಕಾಫಿ ಕೊಡಬೇಕಂತಲೂ ಗೊತ್ತಿಲ್ಲ, ಕಾಫಿ ಅರೇಂಜ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಅದಕ್ಕೆ Krishna ಹೇಳ್ತಾಳೆ, ಅಜ್ಜಿ ನಂಗೂ ಅಂತ ಹೇಳಿದಾಗ, ಅಜ್ಜಿ ಗಿಜ್ಜಿ ಅಂತ ಕರಿಬೇಡ ನೀನು ಅಂತ ಹೇಳಿದಾಗ, ತಾತನ ಹೆಂಡತಿ ಅಜ್ಜಿ ಆಗ್ದಲೆ ಆಂಟಿ ಹೆಂಗಾಗಕ್ಕಾಗತ್ತೆ ಅಂತ Krishna ಕೇಳ್ತಾಳೆ. ಅದನ್ನು ಕೇಳಿದಾಗ ಎಲ್ರಿಗೂ ನಗು ಬರುತ್ತೆ. ಆದರೆ ಇಲ್ಲಿ ರಾಣಾ ಜೀವಂಗೆ ಮಾತಿನಲ್ಲೇ ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾನೆ. ಏನು ಬ್ರೋ, ಏನಿಲ್ಲ, ನೀನು ಒಂದೇ ಎರಡು ದೇಹ ಒಂದೇ ಜೀವ ಅಂದೆಲ್ಲ, ಅದೆಲ್ಲ ಮುಂಚೆ, ಈಗಲ್ಲ, ಈಗ ಅದಕ್ಕೂ ಇದು ಅವಾಗೂ ಇವಾಗ್ಲಿಕ್ಕೂ ತುಂಬ ವ್ಯತ್ಯಾಸ ಇದೆ. ನೀನು ಅವಾಗ ಅಂದ್ಕೊಂಡಿದ್ರೆ ಅದೇ ಸತ್ಯ, ಆದರೆ ನಿನ್ನ ನಂಬಿದ್ದು ತಪ್ಪು ನಂದು ಅಂತ ಹೇಳಿ ವಾರ್ಡ್ರೋಬ್ನ ತೆಗೆದು ಹೋಗಿ ಚೆಸ್ ಬೋರ್ಡ್ನ ತೊಗೊಂಬರ್ತಾನೆ. ಇದು ನಿನಗೆ ನೆನಪಿದೆಯಾ ಬ್ರೋ ಅಂತ ಕೇಳಿದಾಗ, ಇದು ನಂಗೆ ಚೆನ್ನಾಗಿ ನೆನಪಿದೆ, ನಾನು ಕೊನೆಯದಾಗಿ ಮನೆಯಿಂದ ಹೋಗ್ಬೇಕಾದ್ರೆ ನಾವು ಲಾಸ್ಟ್ಗೆ ಮಾಡಿದ್ದು ಅಂತ ಹೇಳ್ತಾನೆ. ಆಗ ಅದನ್ನು Rachana ಕೇಳ್ತಾನೆ, ನಿಮಗೆಲ್ಲ ವಿಷಯನೂ ನೆನಪಿದೆಯಾ ಜೀವ ಅಂತ ಕೇಳಿದಾಗ, ಹ್ಞೂ ಇವನಿಗೆ ನೆನಪಿಲ್ದರೆ ಏನೋ, ನೀವು ಇವನೇನ ನೀವು ಇನ್ನೂ ಏನೋ ಅನ್ಕೋಬೇಡಿ, ಇವನು ಸಾಮಾನ್ಯದನಲ್ಲ, ಇವನಿಗೆಲ್ಲನೂ ಗೊತ್ತು, ಎಲ್ಲನೂ ಗೊತ್ತಿರತ್ತೆ, ಇವನ ಹೆಂಗೆ ನಂಬುದ್ರಿ ನೀವು ಚಿಕ್ಕತ್ತಿಗೆ ಅಂತ ಕರಿತಾನೆ. ಏನು ಚಿಕ್ಕತ್ತಿಗೆ ಅಂತ ಕರಿತಿದ್ದೀರಾ ಅಂತ ಅಂದಾಗ, ಹ್ಞೂ ದೊಡ್ಡದಕ್ಕೇನೋ ಉಳಿಸ್ಕೊಳ್ಳಿಲ್ವಲ್ಲ ಇವನು, ಅದಕ್ಕೆ ನಿಮ್ಮನ್ನ ಚಿಕ್ಕತ್ತಿಗೆ ಅಂತ ಕರಿತಿದ್ದೀನಿ ಅಂತ ಹೇಳಿ ಅದನ್ನು ಅವಮಾನ ಮಾಡ್ತಾನೆ. ಆದರೆ ಜೀವಂಗೆ ಹೇಳಿದಾಗ ಸಿಟ್ಟು ಬರ್ತಾ ಇರತ್ತೆ. ಅದೇ ಸಿಟ್ಟಿನಲ್ಲಿ ಏನು ಏನೂ ಮಾತಾಡಬಾರ್ದು ಅನ್ನೋ ಕಾರಣಕ್ಕೆ ಜೀವ ಹಾಗೆ ಸೈಲೆಂಟಾಗಿ ಕೂತಿರ್ತಾನೆ. ಆಗ ರಾಣಾ ಹೇಳ್ತಾನೆ, ನಿಂಗೆ ಇದು ಚೆನ್ನಾಗಿ ನೆನಪಿದೆಲ್ಲ ಚೆಸ್ ಆಟ ಅಂತಂದಾಗ, ಇದೇನಿದು ರಾಣಿನೇ ಇಲ್ವಲ್ಲ ಅಂತ ಜೀವ ಕೇಳಿದಾಗ, ರಾಣಿನ ನೀನು ಉಳಿಸ್ಕೊಳ್ಳಿಲ್ವಲ್ಲ ಬ್ರೋ, ಇವಾಗ ಏನಕ್ಕೆ ರಾಣಿ ಬೇಕು ನಿನಗೆ ಅಂತ ರಾಣಾ ಜೀವನ ಮಾತಿನಲ್ಲಿ ಚುಚ್ಚು ಮಾತಾಡ್ತಾನೆ. ಜೀವನ್ಗೆ ಸಿಟ್ಟು ಬರ್ತಾ ಇರುತ್ತೆ, ಆದರೂ ಏನೂ ಮಾತಾಡ್ಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮನೆ ಇರ್ತಾನೆ. ಮುಂದಿನ ಬಗ್ಗೆ ಏನಾಗುತ್ತೆ ನೋಡೋಣ.